ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
INTUC ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಸಮಾಜ ಸೇವಕ, ಬಡವರ ಬಂಧು ಲಕ್ಷ್ಮೀ ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ಅವರ ಅಪಾರ ಅಭಿಮಾನಿಗಳು, ರಾಜಕೀಯ ಮುಖಂಡರು, ಕಾರ್ಯಕರ್ತರು ನೆಚ್ಚಿನ ನಾಯಕ ಲಕ್ಷ್ಮೀ ವೆಂಕಟೇಶ್ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದರು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು.
ಇವತ್ತು ನನ್ನ 56ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಸ್ನೇಹಿತರೆಲ್ಲ ಆಚರಿಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾಳ ಇದ್ರಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇಲ್ಲಿ ಮಾಡ್ತಕ್ಕಂಥ ನಂದೀಶ್ ಗೌಡರು ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ಕುಟುಂಬದ ಪರವಾಗಿ ಮತ್ತು ನನ್ನ ಎಲ್ಲ ಗೆಳೆಯರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ವರ್ಷ ಚುನಾವಣೆ ಬರೋದ್ರಿಂದ ಒಂದು ಹೆಲ್ತಿ ಕಾಂಪಿಟೇಷನ್ ಆಗಲಿ, ಒಳ್ಳೆಯವ್ರು ಗೆಲ್ಲಿ ಅನ್ನೋದೊಂದು ನಮ್ಮ ಭಾವನೆ. ಎಲ್ಲ ನಿಂತಿರುವಂಥ ಅಭ್ಯರ್ಥಿಗಳಿಗೆ ಅವ್ರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ಪ್ರೀತಿಯ ಲಕ್ಷ್ಮೀ ವೆಂಕಟೇಶಣ್ಣನವರಿಗೆ 56ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಅವ್ರ ಕುಟುಂಬದವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ. ಅವ್ರು ಇದೇ ಥರ ರಾಜಕೀಯದಲ್ಲಿ ಜನಸೇವೆ ಮಾಡ್ತಾಯಿದ್ದಾರೆ, ಇನ್ನು ಮುಂದೆ ಹೆಚ್ಚಿನ ಜನಸೇವೆ ಮಾಡುವಂಥ ಅವಕಾಶನ ಭಗವಂತ ಅವರು ಕಲ್ಪಿಸಲಿ ಅಂತ ನಾವೆಲ್ಲರೂ, ನಾವು ಮತ್ತು ನಮ್ಮ ಸ್ನೇಹಿತರು, ನಮ್ಮ ಪಿಳ್ಳಪ್ಪಣ್ಣರಿದ್ದಾರೆ ಹಿರಿಯರು, ಮತ್ತು ನಮ್ಮ ಚಂದ್ರಣ್ಣ ಇದ್ದಾರೆ, ಹಾಗೂ ಹೊಯ್ಸಳ ನಗರ ವಾರ್ಡ್ ಅಧ್ಯಕ್ಷರು ನಮ್ಮ ನಾಗರಾಜಣ್ಣ ಇದ್ದಾರೆ, ಹಾಗೂ ಇನ್ನು ಕೆಲವರು ಹಿರಿಯರಿದ್ದಾರೆ. ಅವರೆಲ್ಲರೂ ಪರವಾಗಿ ಅವ್ರಿಗೆ ಭಗವಂತ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದೆ ಚೆನ್ನಾಗಿ ಕಾಪಾಡಲಿ, ಜನಸೇವೆ ಮಾಡುವಂಥ ಅವಕಾಶ ಚೆನ್ನಾಗಿ ಕಲ್ಪಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ನಮ್ಮ ಕಾರ್ಮಿಕ ಮುಖಂಡರು, INTUCಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಲಕ್ಷ್ಮೀ ವೆಂಕಟೇಶ್ ಅವರ ಹುಟ್ಟುಹಬ್ಬ ಇವತ್ತು. ಅವರಿಗೆ ಇವತ್ತು ನಾವೆಲ್ಲರೂ ಕೂಡ ಸರ್ ಸಿ ವಿ ರಾಮಣ್ಣನಗರ ವಿಧಾನಸಭಾ ಕ್ಷೇತ್ರ ಮತ್ತು ಕಾಂಗ್ರೆಸ್ ಕಾರ್ಮಿಕ ಮುಖಂಡರುಗಳಾಗಿ ಅವ್ರಿಗೆ ಇವತ್ತು ವಿಶ್ ಮಾಡೋಕ್ಕೆ ಬಂದಿದ್ದೀವಿ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಂತಸ್ತು, ಅಧಿಕಾರ ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ದೇವ್ರನ್ನ ಬೇಡ್ಕೊಳ್ತಾ, ಅವರು ಕೂಡ ಈ ಒಂದು ಸರ್ ಸಿ.ವಿ. ರಮಣನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು ಮತ್ತು ರಾಜ್ಯದಲ್ಲಿ ಕಾರ್ಮಿಕ ಪರವಾಗಿ ಭಾಳಷ್ಟು ಹೋರಾಟ ಮಾಡಿ ಅವರು ಕೆಲಸ ಮಾಡಿದ್ದಾರೆ.
56ನೇ ಹುಟ್ಟುಹಬ್ಬದ ಶುಭಾಶಯಗಳು. ಜನಸೇವೆ ಮಾಡ್ಕೊಂಡಿರು.
ಲಕ್ಷ್ಮೀ ವೆಂಕಟೇಶ್ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಅವರು ಸಾಕಷ್ಟು ಯಂಗ್ ಲೀಡರ್ಸ್ಗೆ, ನಂತರ ಯಂಗ್ ಲೀಡರ್ಸ್ಗೆ ಅವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಲೇಬರ್ ಕ್ಲಾಸ್ಗೆ ಮತ್ತು ಸಾಕಷ್ಟು ಅನ್ಆರ್ಗನೈಸ್ಡ್ ವರ್ಕರ್ಸ್ಗೆ ಅವರು ಸಾಕಷ್ಟು ಪ್ರೋತ್ಸಾಹ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸೀನಿಯರ್ ಲೀಡರ್ ಅವರು. ಅವ್ರು ಎಂದೆಂದಿಗೂ ಇಂಥ ನಮ್ಮಂಥ ಯಂಗ್ಸ್ಟರ್ಸ್ನ ಯಾವತ್ತೂ ಅವ್ರು ಯಂಗ್ಸ್ಟರ್ ಇದು ಎನ್ಕರೇಜ್ ಮಾಡ್ತಾನೆ ಇದ್ದಾರೆ.
ಜನ್ಮದಿನದ ಹುಟ್ಟಿದಹಬ್ಬ ಶುಭಾಶಯಗಳು ನಮ್ಮ ಲಕ್ಷ್ಮೀ ವೆಂಕಟೇಶ್ ಅಣ್ಣವ್ರಿಗೆ. ಬರೋ ಕಾರ್ಪೊರೇಟರ್ ಚುನಾವಣೆಯಲ್ಲಿ ಅವ್ರಿಗೆ ಒಳ್ಳೆ ಅಧಿಕಾರ ಸಿಗಲಿ ಅಂತ ಒಂದು ನಾವೆಲ್ಲ ಬಯಸ್ತಾ ಇದ್ದೀವಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಮ್ಮ ನರಸಿಂಹಸ್ವಾಮಿ ಯುವಕರ ವತಿಯಿಂದ ಕೋರಿಕೊಳ್ಳುತ್ತೇವೆ.